ಇಂದು ಮೈಸೂರಿನಾದ್ಯಂತ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದು, Hanuma ಮೂರ್ತಿಯನ್ನ ಹತ್ಕೊಂಡು ಎಲ್ಲಾರು ಡೋಲು ನಗಾರಿಯನ್ನ ಬಾರಿಸೋದ್ರ ಮುಖಾಂತರ, ಕುಣಿತವನ್ನ ಹಾಕೋದ್ರ ಮುಖಾಂತರ ಎಲ್ಲರೂ ಕೂಡ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಚಿಕ್ಕ ಮಕ್ಕಳಿಗೆ ಹನುಮನ ವೇಷವನ್ನ ಹಾಕಿ ಧಾರ್ಮಿಕ ನಂಬಿಕೆಯನ್ನ ಮೂಡಿಸೋ ನಿಟ್ಟಿನಲ್ಲಿ ಮಕ್ಕಳಿಗೂ ಕೂಡ ಅಲಂಕಾರ ಮಾಡೋದನ್ನು ಕೂಡ ನಾವು ಕಾಣ್ತಾ ಇದೀವಿ.
ಇವತ್ತು ಹನುಮಾನ್ ಜಯಂತಿ ಎಲ್ಲರೂ ನನ್ನೊಟ್ಟಿಗೆಲ್ಲ, ಎಲ್ಲರೊಟ್ಟಿಗೆ ನಾನು ಸೇರಿ ಮಾಡ್ತಾ ಇದ್ದೀವಿ. ಎಲ್ಲ ಪಕ್ಷಗಳ ಜನಪ್ರತಿನಿಧಿಗಳಿಂದ ಹಾಗೂ ಎಲ್ಲ ಪಕ್ಷಗಳ ಕಾರ್ಯಕರ್ತರು, ಅದರಲ್ಲೂ ಹನುಮಾನ್ ಭಕ್ತರು ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. ರಾಮ ಭಕ್ತರಾದ ನಮಗೆ ನಿಜಕ್ಕೂ ಕೂಡ ಖುಷಿ ಕೊಡುವ ಸಂಗತಿ. ದೇಶದಲ್ಲಿ ಧರ್ಮ ಪ್ರಜ್ಞೆ, ಧರ್ಮದ ಬದ್ಧತೆ ಜಾಸ್ತಿ ಆಗ್ತಾ ಇದೆ.
Mysuru ಉತ್ಸವ ಸಮಿತಿ ವತಿಯಿಂದ 6ನೇ ವರ್ಷದ ಅದ್ದೂರಿಯ ಹನುಮ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಜನಕ್ಕೆ ಇವತ್ತು ರಾಮ ಬೇಕು, Hanuma ಬೇಕು, ಅದಕ್ಕೋಸ್ಕರ ಅವರವರ ಭಕ್ತಿಗೆ ತಕ್ಕಂತೆ ಅವರವರ ಸೇವೆಯನ್ನು ಇವತ್ತು ಮಾಡ್ತಾ ಇದ್ದಾರೆ ಜನ.
ಇಂದು ಮೈಸೂರಿನಾದ್ಯಂತ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದು, ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದಿಂದ ಈಗಾಗಲೇ ಪ್ರೊಸೆಷನ್ ಹೊರಡಿರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ನಾನು ಎಡಭಾಗದಲ್ಲಿ ಗಮನಿಸೋದಾದ್ರೆ ಈಗಾಗಲೇ ಆಂಜನೇಯ ಸ್ವಾಮಿ ದೇವಾಲಯದಿಂದ ಏನು ಹೊರಟಿರುವಂತ Hanuma ಮೂರ್ತಿಯನ್ನ ಹತ್ಕೊಂಡು ಎಲ್ಲಾರು ಡೋಲು ನಗಾರಿಯನ್ನ ಬಾರಿಸೋದ್ರ ಮುಖಾಂತರ, ಒಂದ್ ಕಡೆ ಟಮಟೆಯನ್ನ ಬಾರಿಸಿ ಹನುಮ ಜಯಂತಿಗೆ ಕುಣಿತವನ್ನ ಹಾಕೋದ್ರ ಮುಖಾಂತರ ಎಲ್ಲರೂ ಕೂಡ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಕಡೆ ಪೊಲೀಸರ ಬಿಗಿ ಬಂದೋಬಸ್ತ್ನಲ್ಲಿ ಈ ಹನುಮ ಜಯಂತಿಯ ಮೆರವಣಿಗೆ ಸಾಗ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಇನ್ನೊಂದ್ ಕಡೆ ಹನುಮನ ಒಂದು ಮೂರ್ತಿಯನ್ನ ತೆಗೆದುಕೊಂಡು ಪೂಜೆಯನ್ನ ಮಾಡುವ ಮುಖಾಂತರ ಎಲ್ಲರೂ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತಿದ್ರೆ, ಇನ್ನೊಂದು ಕಡೆ ಚಿಕ್ಕ ಮಕ್ಕಳಿಗೆ ಹನುಮನ ವೇಷವನ್ನ ಹಾಕಿ ಧಾರ್ಮಿಕ ನಂಬಿಕೆಯನ್ನ ಮೂಡಿಸೋ ನಿಟ್ಟಿನಲ್ಲಿ, ಹಿರಿಯರು ಮಕ್ಕಳಿಗೆ ದೇವರ ಒಂದು ಅನುಗ್ರಹ ಸಿಗ್ಲಿ ಅನ್ನೋ ನಿಟ್ಟಿನಲ್ಲಿ, ಹನುಮನ ಆಶೀರ್ವಾದ ಕೂಡ ಸಿಗ್ಲಿ ಅನ್ನೋ ನಿಟ್ಟಿನಲ್ಲಿ ಮಕ್ಕಳಿಗೂ ಕೂಡ ಅಲಂಕಾರ ಮಾಡೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಈಗ ಗಮನಿಸ್ಬೋದು, ಬರೋಬ್ಬರಿ 5-6 ಮೂರ್ತಿಗಳು ದೇವರ ಒಂದು ಹನುಮನ ಒಂದು ವಿಗ್ರಹಗಳನ್ನ ಇಲ್ಲಿ ಕಾಣ್ತಾ ಇದೀವಿ. ಹನುಮನ ವಿಶೇಷವಾದ ಭಂಗಿಗಳಲ್ಲಿ ನಿಂತಿರುವಂತಹ ಹನುಮನನ್ನ ನಾವು ಇಲ್ಲಿ ಗಮನಿಸಬಹುದು. ಒಂದ್ ಕಡೆ ಬೆಟ್ಟವನ್ನು ಎತ್ಕೊಂಡು ಹೊರಡ್ತಾ ಇರುವಂತಹ Hanuma ಆಗಿರ್ಬೋದು, ಇನ್ನೊಂದ್ ಕಡೆ ಏನು ಹನುಮನ ಸ್ಟ್ಯಾಚುನಂತೆ ನಿಂತಿರುವಂತಹ ಹನುಮನನ್ನು ಕಾಣ್ಬೋದು. ಒಂದ್ ಕಡೆ ಪೊಲೀಸರು ಬಿಗಿ ಬಂದೋಬಸ್ತ್ನಲ್ಲಿ ಆ ಹನುಮನ ಮೂರ್ತಿಗಳ ಮುಂದೆ ನಿಂತು ಕಾವಲನ್ನ ಕಾಯ್ತಾ ಇರೋದನ್ನು ಕೂಡ ಕಾಣ್ತಾ ಇದೀವಿ. ಇನ್ನೊಂದ್ ಕಡೆ ಮೈಸೂರಿನ ಅನೇಕ ಜನ ಏನಿದ್ದಾರೆ ಅಂದ್ರೆ ಮೈಸೂರಿನ ನಾಗರಿಕರೆಲ್ಲರೂ ಕೂಡ ಹನುಮನ ಪೂಜೆಯನ್ನ ಮಾಡ್ತಾ ಇರತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದೀವಿ. ಯುವಕ ಯುವತಿಯರು ಈ ಬಾರಿಯ ಹನುಮ ಜಯಂತಿಯಲ್ಲಿ ಹೆಚ್ಚು ಭಾಗಿಯಾಗಿರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ವಿಶೇಷವಾಗಿ ಡೊಳ್ಳು ಕುಣಿತವನ್ನು ಕೂಡ ನಾವು ಕಾಣ್ತಾ ಇದೀವಿ. ಡೊಳ್ಳು ಕುಣಿತ ಆಗಿರ್ಬೋದು, ವೀರಗಾಸೆ ಆಗ್ಬೋದು, ಎಲ್ಲವನ್ನು ಕೂಡ ಈ ಬಾರಿಯ ಹನುಮ ಜಯಂತಿಯಲ್ಲಿ ಕಾಣ್ಬೋದಾಗಿದೆ. ಈಗಾಗ್ಲೇ ನಮ್ಮ ಮಾಧ್ಯಮಕ್ಕೆ, ನಮ್ಮ Nannuru Mysuru ಮಾಧ್ಯಮಕ್ಕೆ ನಾಗೇಂದ್ರ ಅವರು ಹೇಳಿರೋ ಪ್ರಕಾರ, ಅಂದ್ರೆ ಮಾಜಿ ಶಾಸಕ ನಾಗೇಂದ್ರ ಅವರು ಹೇಳಿರೋ ಪ್ರಕಾರ 25,000ಕ್ಕೂ ಹೆಚ್ಚು ಜನ ಸೇರ್ಬೇಕಾಗಿತ್ತು. ಆದ್ರೆ ಮಾಜಿ ಪ್ರಧಾನಿಗಳು ದೈವಾಧೀನರಾಗಿರುವ ಹಿನ್ನೆಲೆಯಲ್ಲಿ ಒಂದು ನಿಟ್ಟಿನಲ್ಲಿ ಮಿತಿಯಾಗಿ, ಅಂದ್ರೆ ಗ್ರ್ಯಾಂಡ್ ಆಗಿ ನಡೀತಾ ಇದ್ರು ಸುಸರ್ಜಿತವಾಗಿ ಎಷ್ಟು ಬೇಕೋ ಅಷ್ಟು ನಿಟ್ಟಿನಲ್ಲಿ ಇಲ್ಲಿ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಒಂದ್ ಕಡೆ ಡೋಲು ನಗಾರಿಯನ್ನ ಬಡಿಯೋದ್ರ ಮುಖಾಂತರ Hanuma ಜಯಂತಿಯನ್ನ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ವೀರಗಾಸೆಯನ್ನ ಹಾಕಿ ಎಲ್ಲರೂ ಕೂಡ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಒಟ್ಟಾರೆ ಇವತ್ತಿನ ಒಂದು ವಿಶೇಷವಾಗಿ ಹನುಮ ಜಯಂತಿಯನ್ನ ಶನಿವಾರ, ಇಂದು ಶನಿವಾರ ಆಗಿರೋದ್ರಿಂದ ಹನುಮ ಜಯಂತಿಯನ್ನ ಅಶೋಕ ರೂಟ್ ನ ಮೂಲಕ ಹೊರಟು ಏನು KR hospital ಆಗಿರ್ಬೋದು, ಅರಸು ರೋಡ್ ಆಗಿರ್ಬೋದು, ಅಲ್ಲಿಂದ ಮತ್ತೆ ಶಾಂತಲಾ ಥಿಯೇಟರ್ ನ ಬಳಸ್ಕೊಂಡು ಮತ್ತೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹಿಂದಿರುಗೋ ನಿಟ್ಟಿನಲ್ಲಿ ಈ ಬಾರಿಯ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. 6ನೇ ಬಾರಿ ನಡೀತಾ ಇರುವಂತಹ ಹನುಮ ಜಯಂತಿಗೆ ವಿಶೇಷವಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಸೇರಿ ಹನುಮ ಜಯಂತಿಯನ್ನ ಆಚರಣೆ ಮಾಡ್ಲಿಕ್ಕೆ ಮುಂದಾಗಿರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಇವತ್ತು ಹನುಮಾನ್ ಜಯಂತಿ ಎಲ್ಲರೂ ನನ್ನೊಟ್ಟಿಗೆಲ್ಲ, ಎಲ್ಲರೊಟ್ಟಿಗೆ ನಾನು ಸೇರಿ ಮಾಡ್ತಾ ಇದ್ದೀವಿ. ಇವತ್ತು ಇಡೀ ನಮ್ಮ ಎಲ್ಲ ಕಾರ್ಯಕರ್ತರು ಬಂದಿದ್ದಾರೆ, ಹಿಂದೂ ಪರ ಸಂಘಟನೆಗಳೆಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಇಲ್ಲಿ ಯಾರದೇ ಹೆಸರೇಳಕ್ಕೋಲ್ಲ, ಎಲ್ಲ ಜನ, ಎಲ್ಲ ಪಕ್ಷಗಳ ಜನಪ್ರತಿನಿಧಿಗಳಿಂದ ಹಾಗೂ ಎಲ್ಲ ಪಕ್ಷಗಳ ಕಾರ್ಯಕರ್ತರು, ಅದರಲ್ಲೂ ಹನುಮಾನ್ ಭಕ್ತರು ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ, ಒಳ್ಳೆ ಪ್ರೊಸೆಷನ್ ನಡೀತಾ ಇದೆ. ಈ ಬಾರಿ ಹುಣಸೂರಿನ ಹನುಮಾನ್ ಜಯಂತಿ 30ನೇ ವರ್ಷದ ಆಚರಣೆ ಮಾಡಿದು. 2015ರಲ್ಲಿ ಹುಣಸೂರು ಹನುಮಾನ್ ಜಯಂತಿಗೆ ಒಂದು 500 ಜನ, 1000 ಜನ ಬಂದರೆ ನಮ್ಮ ಪುಣ್ಯ ಅಂತಿತ್ತು. ಅದು ಇವತ್ತು 30,000ಕ್ಕಿಂತ ಹೆಚ್ಚು ಜನ ಬರ್ತಾ ಇದ್ದಾರೆ. ಇವತ್ತು ಹುಣಸೂರು ಒಂದೇ ಅಲ್ಲ, ಎಲ್ಲ ತಾಲೂಕುಗಳಲ್ಲೂ, ಎಲ್ಲ ಹೋಬಳಿಗಳಲ್ಲೂ, ಸಿಟಿಗಳಲ್ಲೂ ಕೂಡ ಇವತ್ತು ಹನುಮಾನ್ ಜಯಂತಿ ನಡೀತಾ ಇದೆ. ರಾಮ ಭಕ್ತರಾದ ನಮಗೆ ನಿಜಕ್ಕೂ ಕೂಡ ಖುಷಿ ಕೊಡುವ ಸಂಗತಿ. ದೇಶದಲ್ಲಿ ಧರ್ಮ ಪ್ರಜ್ಞೆ, ಧರ್ಮದ ಬದ್ಧತೆ ಜಾಸ್ತಿ ಆಗ್ತಾ ಇದೆ. ಇದೇ ರೀತಿ ಹನುಮಂತ ಅಂತಂದ್ರೆ ಭಕ್ತಿಗೆ, ನಿಷ್ಠೆಗೆ ಆತನೇ ಒಂದು ಉದಾಹರಣೆ, ಮೇಲ್ಪಂಕ್ತಿ. ನಾವೆಲ್ಲರೂ ಕೂಡ ಈ ದೇಶಭಕ್ತಿಯನ್ನ, ದೇಶ ನಿಷ್ಠೆಯನ್ನ ಇಟ್ಕೊಳ್ಳೋಣ ಅಂತ ಹೇಳಿ ಈ ಹನುಮಾನ್ ಜಯಂತಿಯ ಸಂದರ್ಭದಲ್ಲಿ ನಾನು ಎಲ್ರಿಗೂ ಮನವಿಯನ್ನು ಮಾಡ್ಕೊಳ್ತೀನಿ.
ಕೋಸಂಬರಿ ಮತ್ತೆ ಮಜ್ಜಿಗೆಯನ್ನ ಹಂಚುವಂತ ಕೆಲಸ ಮಾಡ್ತಾ ಸರ್ ಪೂರ್ತಿ ಕೋಸಂಬರಿ ಮತ್ತೆ ಮಜ್ಜಿಗೆ ಪಾನಕ ಹಂಚುವಂತ ಕೆಲಸವನ್ನು ಕೂಡ ಮಾಡ್ತಾ ಇದಾರೆ ಸರ್.
ನಮ್ಮ ಮೈಸೂರಿನ ಜನ ದಸರಾವನ್ನ ಬಹಳ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಮಾಡ್ಕೊಂಬರ್ತಾರೆ. ಅದೇ ತರ ಯಾವುದೇ ಹಬ್ಬ ಹರಿದಿನಗಳನ್ನು ಕೂಡ ಸಡಗರದಿಂದ ಮಾಡ್ತಾರೆ. ಹನುಮಾನ್ ಜಯಂತಿ ಬಗ್ಗೆನೂ ಕೂಡ ಅಷ್ಟೇ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ. ಎಲ್ಲ ವರ್ತಕರು ಕೂಡ ಅಂಗಡಿಗಳನ್ನು ಕೂಡ ಮುಚ್ಚಿ ಇವತ್ತು ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.
Mysuru ಉತ್ಸವ ಸಮಿತಿ ವತಿಯಿಂದ 6ನೇ ವರ್ಷದ ಅದ್ದೂರಿಯ ಹನುಮ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದ್ದೂರಿ ಮೆರವಣಿಗೆ ಇದೆ. ಇವತ್ತು ದೇಶದ ಮಾಜಿ ಪ್ರಧಾನಿ ಸತ್ತಿಲ್ಲ ಅಂದಿದ್ರೆ ಬಹುಶಃ ಇವತ್ತು 25,000 ಜನ ಇಲ್ಲಿರ್ತಿದ್ರು. ಅದಕ್ಕೋಸ್ಕರ ಸ್ವಲ್ಪ DG ಅದೆಲ್ಲವೂ ಸಹ ಕಮ್ಮಿ ಮಾಡ್ಕೊಂಡಿದ್ದೀವಿ. ಎಲ್ಲ ಗೌರವಯುತವಾಗಿ ಇವತ್ತು ಗೌರವಯುತವಾಗಿ ನಾವು ಈ ಒಂದು ಮೆರವಣಿಗೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ.
ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆನೆ ಇವತ್ತೇನೆ ಕೋಸಂಬರಿ ಹಂಚುವಂತ ಕೆಲಸ ಮಾಡ್ತಾ ಇದಾರೆ, ಮಜ್ಜಿಗೆ ಎಲ್ಲ ಹಂಚೋ ಕೆಲಸ ಮಾಡ್ತಾ ಇದಾರೆ ಸರ್ ಅಶೋಕ ರೋಡಲ್ಲಿ.
ಇಲ್ಲಿ ಜನಕ್ಕೆ ಇವತ್ತು ರಾಮ ಬೇಕು, Hanuma ಬೇಕು. ಅದಕ್ಕೋಸ್ಕರ ಅವರವರ ಭಕ್ತಿಗೆ ತಕ್ಕಂತೆ ಅವರವರ ಸೇವೆಯನ್ನು ಇವತ್ತು ಮಾಡ್ತಾ ಇದ್ದಾರೆ ಜನ.
ಏನೇನ್ ಹೊಸ ವರ್ಷ ಬರ್ತಾ ಇದೆ, ಎಲ್ಲ ನಿಮ್ಮ ಅಭಿಮಾನಿಗಳಿಗೆ Hanuma ಜಯಂತಿ ಆಚರಣೆ ಮಾಡ್ತಿರೋರ್ಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೈಸೂರಿನ ಮಹಾಜನತೆಗೆ ಹನುಮ ಜಯಂತಿ ಶುಭಾಶಯನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಬಹಳ ಅದ್ದೂರಿಯಾಗಿ ಯುವಕರ ತಂಡ ಅದು ಎಂತಂತವಾಗಿ ಬಂದು ಜಾಯ್ನ್ ಆಗ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಯುವಕ ಮಿತ್ರರು, ಹನುಮನ ಭಕ್ತರು ಇವತ್ತು Mysuru ನಗರದಲ್ಲಿ ಸಾಂಸ್ಕೃತಿಕ ಹಬ್ಬದ ವಾತಾವರಣವನ್ನು ಇವತ್ತು ಕಂಡಿದ್ದೀನಿ.
ಗುರುಗಳೇ, ಇವತ್ತು ಮೈಸೂರಿನಾದ್ಯಂತ ಹನುಮ ಜಯಂತಿ ಮಾಡ್ತಾ ಇದ್ದಾರೆ, ವಾತಾವರಣ ಎಲ್ಲ ಹೇಗಿದೆ ಅಂತ?
ಹೌದು, ತುಂಬಾ ಸಂತೋಷ ಆಗ್ತಿದೆ. ಮನೋಜವಂ ಮಾರ್ತಲಿಗಂ ಜಿತೇಂದ್ರಿಯ ಮಧ್ಯಾಶ್ರಮ್ ವಾತಾತ್ಮಂ ವಾತಂ ಶ್ರೀರಾಮದೂತಂ ಶಿರಸಸ್ಮರಾಮಿ. ಆಂಜನೇಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ Hanuma ಪ್ರಚೋದಯಾತ್. ವಾಯುಪುತ್ರ ಆಂಜನೇಯನ ವಿಶೇಷವಾಗಿ ಈ ಸರಿ ಮೈಸೂರಿನ ಜನಗಳೆಲ್ಲರೂ ಸೇರಿ 6ನೇ ವರ್ಷದ ಒಂದು ಹನುಮಂತೋತ್ಸವ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಮೈಸೂರಿನ ಎಲ್ಲ ಜನಗಳು ಸಹ ಸೇರಿ ವಿಶೇಷವಾಗಿ ಅಶೋಕ ರಸ್ತೆಯಿಂದ ಇರ್ವಿನ್ ರಸ್ತೆಯಲ್ಲಿ ಪಂಚಮುಖಿ ದೇವಸ್ಥಾನ ಇದೆ, ಅಲ್ಲಿ ಮಹಾಪೂಜೆ ಆಗುತ್ತೆ. ನಂತರ ಬೆಳಿಗ್ಗೆ ಪವಮಾನ ಹೋಮ, ಅದಾದ್ಮೇಲೆ ಪೇಜಾವರ ಶ್ರೀಗಳು ಚಾಲನೆ ಕೊಟ್ಟಿದ್ದಾರೆ. ಬೆಳಿಗ್ಗೆ 7 ಗಂಟೆಯಿಂದಲೇ ಪೂಜಾ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಪೇಜಾವರ ಶ್ರೀಗಳು ಬಂದು ಮೈಸೂರಿನ ಇಟ್ಟೆಗೂಡಿನಲ್ಲಿ ಅಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ತನಕ ಇಲ್ಲಿಗೆ ಬರ್ತಾ ಇದೆ. ನಂತರ ವಿಶೇಷವಾಗಿ ಏನಪ್ಪಾ ಅಂದ್ರೆ ಈ ದಿವಸ ನಾವು ಉತ್ಸವ ಹೊರಡಕ್ಕಿಂತ ಮುಂಚಿತವಾಗಿ ನಮ್ಮ ಮಾಜಿ ಪ್ರಧಾನಿ ಮಗಳಂತಹ ಶ್ರೀ ಮನಮೋಹನ್ ಸಿಂಗ್ ಅವರು ಮೃತ ಹೊಂದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮೊದಲು ನಾವು ಮೊದಲು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಮೌನಾಚರಣೆ ಮಾಡಿ ನಂತರ ಈ ಉತ್ಸವನ ನಾವು ಮುಂದುವರಿಸಿದೀವಿ.
ಗುರುಗಳೇ, ಇನ್ನು ಸಂಕ್ರಾಂತಿ ಹಬ್ಬ ಇನ್ನು ಮುಂದೆ ಇದೆ, ಅಷ್ಟು ಬೇಗ ಅಶೋಕ ರೋಡಲ್ಲಿ ಕೋಸಂಬರಿ, ಮಜ್ಜಿಗೆ ಹಂಚೋದು, ಪಾನಕ ಹಂಚೋ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು, ಖಂಡಿತ. ಇದು ಬಹುಶಃ ಇದು ನಮ್ಮ ಮೈಸೂರಿನಲ್ಲಿ 2ನೇ ದಸರಾ ತರ ಕಾಣ್ತಾ ಇದೆ. ತುಂಬಾ ಸಂತೋಷ ಆಗ್ತಿದೆ. ದೇವಸ್ಥಾನಗಳಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲೂ ಸಹ ಪಾನ್ಸ, ಕೋಚಂಬರಿ, ಜ್ಯೂಸ್ಗಳು, ಕಜ್ಜಾಯಗಳು ಎಲ್ಲ ಕೊಡ್ತಾ ಹಂಚ್ಕೊಂಡ್ ಬರ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ.
ಇನ್ನೇನು ಹೊಸ ವರ್ಷ ಕೂಡ ಬರ್ತಾ ಇದೆ, ಭಕ್ತಾದಿಗಳಿಗೆ ಆಗ್ಬೋದು, ಹನುಮನ ಭಕ್ತರಿಗಾಗ್ಬೋದು, ಏನ್ ಹೇಳಕ್ ಇಷ್ಟಪಡ್ತೀರಾ?
Hanuma ಭಕ್ತರು ಅಂತಲ್ಲ, ಇಡೀ Mysuru ಜನತೆಗೆ ಪರವಾಗಿ ಇದು Hanuma ಭಕ್ತರು ಅನ್ನೋಕ್ಕಿಂತ ಇಡೀ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಮೈಸೂರಿಗೆ ಒಳ್ಳೇದಾಗ್ಲಿ ಅಂತ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಒಂದು ಪೂಜೆ ವಿಶೇಷ ಮಾಡ್ತಾ ಇದೀವಿ.
Thank you.
ನಮಸ್ಕಾರ, ಒಳ್ಳೇದಾಗ್ಲಿ.